Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಡೈಲಿ ರೂಟೀನ್ ಫ್ರೆಂಡ್ಸ್, ಇವತ್ತು ಶನಿವಾರ ವ್ಲಾಗ್ಸ್ ಆಗಿರುತ್ತೆ. ಸೊ ಬನ್ನಿ, ಇವತ್ತು ಬೆಳಿಗ್ಗೆಯಿಂದನೇ ಇವತ್ತು ಅಂಗಡಿಯಿಂದ ಮತ್ತು ಮನೆ, ಅಂಗಡಿಯಲ್ಲಿ ಒಂದು ಸ್ವಲ್ಪನೇ ವಿಡಿಯೋ ಮಾಡಿರ್ತೀನಿ. ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಶನಿವಾರದ ವ್ಲಾಗ್ಸ್ ಡೈಲಿ ರೂಟೀನ್ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇನ್ನು ಮತ್ತೆ ಆಮೇಲೆ ಇದೇ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ ಫ್ರೆಂಡ್ಸ್. ನಾಷ್ಟ ಕೂಡ ಬಂತು, 10 ಗಂಟೆ ಆಯಿತು ಫ್ರೆಂಡ್ಸ್. ಎಲ್ಲ ಆಚೆ ಎಲ್ಲ ಐಟಮ್ಸ್ ಎಲ್ಲ ಬಂತು. ಇವತ್ತು ಶನಿವಾರ ಅಲ್ವಾ, ಎಲ್ಲ ಐಟಮ್ಸ್ಗಳನ್ನ ಜೋಡಿಸಿದೆ. ಮತ್ತು ಇನ್ನೂ ಕೆಲವು ಐಟಮ್ಸ್ಗಳು ಬಂದಿದೆ. ಇವತ್ತು ಶನಿವಾರ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಐಟಮ್ಸ್ನ ಜೋಡಿಸ್ಕೋಬೇಕು. ಹಾಗೆ ನೋಡಿ, ಇವತ್ತು ನಮ್ಮ ಮನೇಲಿ ನಾಷ್ಟ ಬಂದು ಬೆಳಿಗ್ಗೆ ನೋಡಿ ಸಿಂಪಲ್ ಆಗಿರುತ್ತೆ. ಚಿತ್ರಾನ್ನ ಹಾಗೆ ಕಡಲೆ ಬೀಜ ಚಟ್ನಿ ಪುಡಿ ಮಾಡಿದ್ದಾರೆ. ನಮ್ಮ ಮನೆಯವರೇ ಮಾಡಿರೋದು ಇದು. ಸೊ ಅವರೇ ಮಾಡಿ ತಂದು ಕೊಟ್ಬಿಟ್ಟು ಆಚೆ ಹೋಗಿದ್ದಾರೆ. ಏನೋ ನಾನು ನಾಷ್ಟ ಮಾಡ್ಕೊಳ್ಳೋದು. ಇಲ್ಲಿ ಐಟಮ್ಸ್ ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬಾ ಐಟಮ್ಸ್ಗಳು ಬರ್ತಾ ಇರುತ್ತೆ. ಆಚೆ ಚಕ್ಲಿ ನಿಪ್ಪಟ್ಟೆಲ್ಲ ಬಂದಿತ್ತು, ಅದನ್ನೆಲ್ಲ ಜೋಡಿಸಿ ಆಗಿದೆ. ಇವಾಗ ನಾನು ಒಳಗಡೆ ಬಂದು ಇಲ್ಲಿ ನೋಡಿ, ಇಲ್ಲಿ ಪೇಸ್ಟ್ಗಳಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ಗಳು ಏನಿದ್ದಾವೆ ಅದನ್ನೆಲ್ಲ ಜೋಡಿಸ್ಕೋಬೇಕು. ಅದಕ್ಕೆ ಮುಂಚೆ ನಾನು ಫಸ್ಟು 10:30 ಆಗ್ತಾ ಬಂದಿದ್ದೆ. ಸೊ ಫಸ್ಟು ನಾಷ್ಟ ಮಾಡಿ ಆಮೇಲೆ ಜೋಡಿಸ್ಕೋತೀನಿ. ಆಚೆ ಇವೆಲ್ಲ ಐಟಮ್ಸ್ನು ಬಂತು, ಚಿಪ್ಸು ಮತ್ತು ಇದು ಸ್ವೀಟ್ ಬಾಕ್ಸು ಮತ್ತು ಮಿಕ್ಸರು ಎಲ್ಲ ಬಂತಲ್ಲ, ಅದನ್ನೆಲ್ಲ ಇವಾಗ ಜೋಡಿಸಿ ನಾನು ಒಳಗಡೆ ಹೋಗಿದ್ದೀನಿ. ಒಳಗಡೆ ನೋಡಿ, ಈ ಐಟಮ್ಸ್ ಎಲ್ಲನೂ ನಾನು ಇವಾಗ ಈ ರ್ಯಾಕ್ ಖಾಲಿ ಇದೆ, ಸೊ ಇಲ್ಲಿ ಜೋಡಿಸ್ಕೋತೀನಿ. ಮತ್ತು ಈ ರ್ಯಾಕ್, ಎರಡು ರ್ಯಾಕಲ್ಲಿ ಜೋಡಿಸ್ಕೋತೀನಿ. ಅಂದರೆ ಅಂಗಡಿಯಲ್ಲಿ ಒಂದು ಸ್ವಲ್ಪ ಶನಿವಾರ ಜಾಸ್ತಿ ಕೆಲಸ ಇರುತ್ತೆ. ಸೊ ನಿಮಗೆ ಡೈಲಿ ವಿಡಿಯೋ ನೋಡೋರಾದರೆ ಗೊತ್ತಿರತ್ತೆ. ಇದು ಎಷ್ಟು ಐಟಮ್ಸ್ ಇದೆ, ಇದೆಲ್ಲ ಜೋಡಿಸ್ಬಿಟ್ಟು ಇವಾಗಷ್ಟೇ ಒಳಗಡೆ ಹೋದೆ.
ಸೊ ಎಲ್ಲ ಜೋಡಿಸಿದಾಯ್ತಲ್ಲ, ಬನ್ನಿ ಫಸ್ಟು ನಾಷ್ಟ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ನಾನು ಕೆಲಸ ಮಾಡ್ತಾ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟೊತ್ತು ಎಲ್ಲ ಐಟಮ್ಸ್ಗಳು ಜೋಡಿಸಿದಾಯ್ತು. ಇವತ್ತು ಶನಿವಾರ ಅಲ್ವಾ, ತುಂಬ ಐಟಮ್ಸ್ಗಳು ಬರುತ್ತೆ. ಸೊ ನನಗೂ ಈ ಥರ ಬ್ಯುಸಿಯಾಗಿರೋದು ತುಂಬಾ ಇಷ್ಟ ಆಗುತ್ತೆ. ಸೊ ಯಾವಾಗೂ ನಿದ್ದೆ ಮಾಡಿಕೊಂಡು ಒಂಥರ ಕೂತಿದ್ರೆ ನಿದ್ದೆ ಬರ್ತಾ ಇರುತ್ತೆ ಅಂಗಡಿಯಲ್ಲಿ. ಸೊ ಹಾಗಾಗಿ ಇವತ್ತು ಎಲ್ಲ ಐಟಮ್ಸ್ನ ಜೋಡಿಸ್ಕೋತಾ ಇದ್ದೀನಿ. ಒಂದು ಕಡೆಯಿಂದ ಕ್ಲೀನ್ ಮಾಡೋದು, ಐಟಮ್ಸ್ ಬರೋದೆಲ್ಲ ಜೋಡಿಸ್ಕೊಳ್ಳೋದು ಆ ಥರ. ಬಂದಿರೋ ಅಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲನೂ ಎರಡು ರ್ಯಾಕನ್ನು ಫುಲ್ಲಾಗಿ ಜೋಡಿಸಿದ್ದೀನಿ. ಮತ್ತು ಅಲ್ಲಿ ಬಂದಿರೋದು ಜೋಡಿಸಿದಾಯ್ತಾ ನೋಡಿ, ಬಿಸ್ಕೆಟ್ ಎಲ್ಲ ಮತ್ತೆ ಹರಡಿದೆ, ಸೋಕೇಸಲ್ಲಿ ಜೋಡಿಸ್ಕೋಬೇಕು. ಹಾಗೆ ಮತ್ತೆ ಇವಾಗ ಬ್ರೂ ಐಟಮ್ಸ್ ಬಂತು, ಬ್ರೂ ಮತ್ತು ರೆಡ್ ಲೇಬಲು, 3 ರೋಸು ಇದೆಲ್ಲನೂ ಜೋಡಿಸ್ಬೇಕು. ಇವತ್ತು ಅಂಗಡಿದೇ ಒಂದು ಸ್ವಲ್ಪ ಬ್ಲಾಗ್ಸನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು ಹಾರ್ಲಿಕ್ಸ್ ಬೂಸ್ಟ್ ಏನಿದೆ ನೋಡಿ, ಇಲ್ಲಿ ತಗಲಾಕಬೇಕು. ಇಲ್ಲಿ ಬೂಸ್ಟ್ ಇದೆಯಲ್ಲ ಅದ ಜಾಗಕ್ಕೆ ಜೋಡಿಸ್ಬೇಕು. ಎಲ್ಲನೂ ನಿಧಾನಕ್ಕೆ. ಇವಾಗ ಮಕ್ಕಳು ಹಾಫ್ ಡೇ ಅಲ್ವಾ, ಇವಾಗ ಬರ್ತಾರೆ, ಒಬ್ರು ಕೊಡ್ತಾ ಇದ್ದಂಗೆ ಮೇಲೆ ಒಬ್ಬರು ತಗಲಾಕೋಬೋದು, ಈಸಿ ಆಗುತ್ತೆ ಕೆಲಸ. ಇನ್ನು ನಾನು ಇದೆಲ್ಲ ಟೀ ಪುಡಿ ಎಲ್ಲನೂ ನಾನು ಇವಾಗ ಈ ರ್ಯಾಕಲ್ಲಿ ಜೋಡಿಸ್ಕೋತೀನಿ. ಖಾಲಿ ಇದೆಯಲ್ಲ, ಸೊ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲೂ ಜೋಡಿಸ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಬ್ರೂ ನೋಡಿ, ಇವಾಗ ಹೊಸದಾಗಿ ಬಿಟ್ಟಿದ್ದಾರೆ ರೆಡ್ ಕಲರ್ ಬ್ರೂ ಅಲ್ಲಿ. ಸೊ ಇದನ್ನು ಕೂಡ ನೋಡಿ ಇಲ್ಲಿ ಈ ರ್ಯಾಕಲ್ಲಿ ಜೋಡಿಸ್ಕೋತೀನಿ. ಇದನ್ನೆಲ್ಲ ಬೇಗ ಬೇಗನೆ ಜೋಡಿಸ್ಕೊಂಡು ಮತ್ತೆ ಆಮೇಲೆ ನಾನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇಲ್ಲಿ ನಾನು ರಂಗೋಲಿ ಎಲ್ಲ ಬಿಡಿಸೋದು ಮತ್ತು ಇಲ್ಲೇ ಇಡ್ತೀನಿ ರಂಗೋಲಿ ಬುಕ್ಸು. ರಂಗೋಲಿ ವಿಡಿಯೋಸು ನೋಡಿ ಡೈಲಿ ಒಂದೊಂದು ರಂಗೋಲಿ ಹಾಕಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಶಾರ್ಟ್ ವಿಡಿಯೋನು ಹಾಕ್ತಾ ಇರ್ತೀನಿ, ಸೊ ಅದನ್ನು ನೋಡಿ. ಹಾಗೆ ಇವಾಗ ರಂಗೋಲಿ ಮಧ್ಯಾಹ್ನ ಮೇಲೆ ಫ್ರೀ ಆದಾಗ ಹಾಕ್ಕೊಳ್ತೀನಿ. ಎಲ್ಲ ಕೆಲಸ ಮುಗಿಸಿನೇ ಹಾಕ್ಕೊಳ್ಳೋದು. ಇವಾಗ ಫಸ್ಟು ಬ್ರೂ ಎಲ್ಲ ಬಂದಿದೆಲ್ಲ ಅದನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಓಕೆ, ಎಲ್ಲ ಅದರ ಅದರ ಜಾಗಕ್ಕೆ ಇಟ್ಟಿದ್ದಾಯಿತು. ಇವಾಗ ಟೀ ಪುಡಿಗಳನ್ನು ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸಿ ಮತ್ತೆ ಆಮೇಲೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. 12:30 ಆಗ್ತಾ ಬಂತು, ಇನ್ನೇನು ಮಕ್ಕಳು ಕೂಡ ಬರ್ತಾರೆ. ಅವ್ರು ಬಂದಮೇಲೆ ನಾನು ಹಾರ್ಲಿಕ್ಸ್ ಬೂಸ್ಟ್ ಏನಿದೆ ಅದು ಹಾಕ್ತೀನಿ, ಅಂದರೆ ತಗ್ಲಾಕ್ತೀನಿ. ಸೊ ಹಂಗೆ ನೋಡ್ತಾರೆ ಆಯಿತಾ. ಇವತ್ತು ಅರ್ಧ ಬ್ಲೌಸ್ ಅಂಗಡಿದು, ಅರ್ಧ ಬ್ಲೌಸ್ ಮನೆಯದಾಗಿರುತ್ತೆ.
ನಾನು ಫಸ್ಟು ಅಂಗಡಿ ವಿಡಿಯೋಗಳು ಎಲ್ಲನೂ ಮಾಡ್ತಾಯಿದ್ದೆ, ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ನಂಗೆ ಕೆಲಸ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಅಂಗಡಿ ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಮತ್ತು ಮನೆಯದು ಸಪ್ರೇಟ್ ವಿಡಿಯೋ ಮಾಡೋದು ಅಂದರೆ ತುಂಬ ಕೆಲಸ ಆಗಿಬಿಡ್ತಾಯಿತ್ತು. ಇನ್ನು ಬೇರೆ ಕೆಲಸ ಮಾಡೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ಇವಾಗ ಡೈಲಿ ರೂಟೀನಲ್ಲೇ ಅಂಗಡಿದು ಒಂದು ಸ್ವಲ್ಪ ಆ್ಯಡ್ ಮಾಡಿರ್ತೀನಿ. ಇಲ್ಲಿ ಇವತ್ತು ಶನಿವಾರ ಆಗಿರೋದ್ರಿಂದ ಐಟಮ್ಸ್ಗಳು ಜಾಸ್ತಿ ಬರ್ತಾನೆ ಇರುತ್ತೆ. ಅಂದರೆ ಆಲ್ಮೋಸ್ಟ್ ನಮ್ಗೆ ಬರೋದು ಶನಿವಾರನೇ ಜಾಸ್ತಿ ಐಟಮ್ಸು. ಹಾಗಾಗಿ ಬಂದಂಗೆಲ್ಲನೂ ನಾನು ಅದರದರ ಜಾಗಕ್ಕನ್ನ ಕ್ಲೀನ್ ಮಾಡಿಕೊಂಡು ಅಲ್ಲಲ್ಲೇ ಜೋಡಿಸ್ಕೊತಾ ಇದ್ದೀನಿ. ಇವತ್ತು ಅಂಗಡಿದೇ ಬ್ಲಾಗ್ನ ಜಾಸ್ತಿ ಮಾಡಿದ್ದೀನಿ ನಾನು. ಇವತ್ತು ವಿಡಿಯೋ ಮಾಡೋದಕ್ಕಂತ ಹೇಳಿ ಸ್ಟ್ಯಾಂಡ್ ಕೂಡ ತರಿಸ್ಕೊಂಡಿದ್ದೀನಿ. ಇಲ್ಲಿ ಸ್ಕೂಲಿಂದ ಇವತ್ತು ಹಾಫ್ ಡೇ ಅಲ್ವಾ ಶನಿವಾರ, ಮಕ್ಕಳು ಬಂದಮೇಲೆ ನಮ್ಮ ಮನೆಯವರು ಚೇತು ಪಾಪು ಮೂರು ಜನನೂ ಹೋಗಿ ಇಲ್ಲ ಹತ್ರದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡೋಕ್ಕಂತ ಹೇಳಿ ಸ್ಟ್ಯಾಂಡ್ ತಂದಿದ್ದಾರೆ. ನಾನು ಒಬ್ಬಳೇ ವಿಡಿಯೋ ಮಾಡ್ಕೋಬೋದು, ಇಲ್ಲಾಂದರೆ ನಾನು ವಿಡಿಯೋ ಮಾಡೋಕ್ಕೆ ಸರಿ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಮತ್ತು ಇದನ್ನು ಮನೆಗೆ ಹೋಗಿ ನಾನು ತೋರಿಸ್ತೀನಿ ಯಾವ ರೀತಿ ಸೆಟ್ ಮಾಡೋದು ಅಂತ, ಇದ್ರ ಪ್ರೈಸ್ ಎಷ್ಟು ಅಂತ.
ಅಲ್ಲಿ ಯಾವ ನೀಟಾಗಿ ಚಾರ್ಜ್ ಆಗಲ್ಲ ಅಣ್ಣ. ಎಲ್ಲ ಲೂಸ್ ಕನೆಕ್ಷನ್, ಎಲ್ಲ ಕಿತ್ತೋಗಿದಾವೆ ಎಲ್ಲ.
ಡಿಂಪಲ್
ಅಲ್ಲಿಂದ ಓಬಿರಾಯನ್ ಪಾರ್ಕ್ ಅದೆಲ್ಲ ಬಾಕ್ಸ್ ಎಲ್ಲ ನೋಡ್ತಾ ಇದ್ರೆ.
ಡಿಂಪಲ್.
SMVT ಹಂಗೆ ಐತಣ್ಣ. SMVT ಅಂತ ಮತ್ತೆ ಅದು ಜನರಲ್ ಡ್ಯೂಟಿನೇ ಅಣ್ಣ. 2 ಅವರ್ ಎಕ್ಸ್ಟ್ರಾ ಮಾಡಿದ್ವಿ ಮತ್ತೆ ಅದಕ್ಕೆ. ಇವತ್ತು ಯಾರಿದ್ರು ಗೊತ್ತಾ ಡ್ರೈವರ್ ಮಹಾದೇವ ಸ್ವಾಮಿ ಅಂತ.
ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಇವಾಗ. ಮತ್ತು ನಾನು ಇವತ್ತು ವಿಡಿಯೋ ಮಾಡೋಂಥ ಸ್ಟ್ಯಾಂಡ್ ಕೂಡ ತಗೊಂಡಿದ್ದೀನಿ. ಸೊ ಬನ್ನಿ ಅದನ್ನು ತೋರಿಸ್ತೀನಿ. ಸೊ ಅಂಗಡಿ ಕೆಲಸ ಎಲ್ಲ ಮುಗಿಸಿ ಇವಾಗ ಅಷ್ಟೇ ಬಂದ್ವಿ ನೋಡಿ. ಇದೇನೆ ಇದನ್ನು ಆಮೇಲೆ ನಾನು ಓಪನ್ ಮಾಡಿ ಇದನ್ನು ಯಾವ ರೀತಿ ಜಾಯಿಂಟ್ ಮಾಡಿ ತೋರಿಸೋದು ಅಂತೇಳಿ ನಮ್ಮ ಚೇತು ತೋರಿಸ್ತಾನೆ. ಆಮೇಲೆ ಹಂಗೆ ನೋಡೋಣ ಬನ್ನಿ. ಇವಾಗ ಸ್ವಲ್ಪ ಬೇರೆ ಕೆಲಸ ಇದೆ, ಎಲ್ಲ ಮುಗಿಸಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋವ. ಇವತ್ತು ತುಂಬಾ ಕೆಲಸಗಳಿದೆ. ನೋಡಿ ಟೈಮ್ ಆಗಿದೆ 8:15, 8:30 ಆಗ್ತಾ ಬಂತು. ಬಟ್ಟೆ ಎಲ್ಲ ಎತ್ಕೊಂಬಂದವ್ರೆ, ಎಲ್ಲ ಮಡಚ್ಬೇಕು ಇವಾಗ. ನೋಡಿ ನಿನ್ನೆನೇ ಎಲ್ಲ ನಾನು ಇಡ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಒಣಗಕ್ಕೆ ಇಟ್ಟಿದ್ದೀನಿ. ಇವಾಗ ನಮ್ಮ ಮನೆಯವರು ಅನ್ನ ರಸಂ ಮಾಡ್ಕೋತಾರೆ, ಇನ್ನು ನಾನು ಬೇರೆ ಕೆಲಸನ ಮಾಡ್ತೀನಿ. ಟೊಮಾಟೊ ರಸಂ. ವಿಡಿಯೋ ಮಾಡೋದಕ್ಕೆ ಸ್ಟ್ಯಾಂಡ್ ತೊಗೊಂಬಂದಿದ್ದೀವಿ. ಪಾಪು ಓಪನ್ ಮಾಡಿ ತೋರಿಸುವಂತೆ, ನಿಧಾನ ಚಿನ್ನಿ. ನೋಡಿ ಓಪನ್ ಮಾಡಿದ್ದಾನೆ. ನಾವು ಮನೆ ಖಾಲಿ ಮಾಡೋಕೆ ಮುಂಚೆ ಹಳೆ ಸ್ಟ್ಯಾಂಡ್ ಏನಿತ್ತು ಅದು ಫುಲ್ಲು ಕಿತ್ತೋಗಿತ್ತು. ಇರೋ ಹಂಗೆಲ್ಲ ಓಪನ್ ಮಾಡಬಾರ್ದಿರು.
ಗಾಂಧೀಜಿ.
ಹಾ, ನೀನ್ ಗಾಂಧೀಜಿ ತಾನೇ? ನೋಡಿ ಈ ರೀತಿಯಾಗಿ ಕವರ್ ಪ್ಯಾಕ್ ಮಾಡಿರ್ತಾರೆ. ಕವರ್ ಎಲ್ಲ ತೆಗೆದು ಆಮೇಲೆ ನಾವು ಇದನ್ನು ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ನ ನಾವು ಅಡ್ಜಸ್ಟ್ ಮಾಡ್ಕೋಬಹುದು.
ಲಾಂಗ್ ಬೇಕಂದರೆ ಲಾಂಗ್ ಇಡ್ಬೋದು, ಇಲ್ಲ ಶಾರ್ಟಾಗಿ ಬರಬೇಕು ಅಂದರೆ ಸ್ಟ್ಯಾಂಡು ಸ್ಟಾರ್ಟ್ ಆಗಿನೇ ಇಡ್ಬೋದು. ನೋಡಿ, ಎಷ್ಟು ಹೈಟಲ್ಲಿದೆ, ಇನ್ನು ಎಷ್ಟು ಹೈಟ್ ಆಗುತ್ತೆ ಅಂತ ಹೇಳಿ ನೋಡೋಣ. ಆಯ್ತಾ? ಇಷ್ಟೇನಾ? ಏ, ಇನ್ನೂ ಜಾಸ್ತಿ ಆಗುತ್ತೆ ಇತ್ತು. ನೋಡಿ, ಎಷ್ಟು ಹೈಟ್ ಇದೆ. ಇಷ್ಟು ಹೈಟ್ ಇದ್ದರೆ ನಾವು ಹೆಂಗೆ ಬೇಕಂಗೆ ವಿಡಿಯೋನ ಮಾಡ್ಕೋಬೋದು. ಏನೋ ಕಿತ್ತಾಕಿದ್ದಾನೆ ಚೇತನು.
ಇದು ಲೈಟ್ ಬರ್ತಾ ಇಲ್ಲ.
ಹಾಂ, ಕಲರ್ ಕಲರ್ ಬರುತ್ತೆ ಅದು ಲೈಟು. ಕಿತ್ತಾಕ್ಬೇಡ, ಸುಮ್ಮನಿರು. ನೋಡಿ ಫ್ರೆಂಡ್ಸ್, ಎಷ್ಟು ಹೈಟ್ ಇದೆ ಅಂತ ನೀವು ನೋಡಿ. ಇದರ ರೇಟ್ ಬಂದು 800 ಆಯ್ತು ಇದಕ್ಕೆ. ಅವರು 1200 ಹೇಳಿದ್ರು, 800 ಮಾಡಿ ತಗೊಂಬಂದಿದ್ದಾರೆ ನಮ್ಮ ಮನೆಯವರು. ಬಾರೋ. ತುಂಬಾ ಈಸಿಯಾಗಿದೆ, ನಾವು ಸೆಟ್ ಮಾಡ್ಕೋಬೋದು, ಫಿಟ್ ಮಾಡ್ಬೋದು ಫ್ರೆಂಡ್ಸ್. ಇದೆಲ್ಲ ನೋಡಿ, ಎಷ್ಟು ಹೈಟ್ ಬೇಕೋ ಅದು ಹೈಟ್ಗೆ ನಾವು ಇಲ್ಲಿ ಸ್ಕ್ರೂನ ಕೊಟ್ಟಿರ್ತಾರೆ. ಅದನ್ನು ಹೆಚ್ಚು ಕಮ್ಮಿ ನಾವು ಮಾಡಿಕೊಂಡ್ರೆ ಹೈಟು ಇಲ್ಲ ಚಿಕ್ಕದು ಆ ಥರ ಮಾಡ್ಕೋಬೋದು. ಮತ್ತು ಫೋನ್ ಮಾಡೋ ಹಾಕೋದು ಕೂಡ ಈ ರೀತಿಯಾಗಿ ಸ್ಟ್ಯಾಂಡನ್ನ ಕೊಟ್ಟಿದ್ದಾರೆ. ಕರೆಂಟ್ ಏನನ್ನ ಹೋದಾಗ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗಬಾರ್ದು ಅಂತೇಳಿ. ಸೊ ಲೈಟ್ ಕೂಡ ಇದೆ. ಸೊ ಫಸ್ಟದು ಪ್ಲೇನ್ ಇತ್ತು, ಲೈಟ್ ಏನೂ ಇರಲಿಲ್ಲ. ಸೊ ಇದರ ಬೆಲೆ ಬಂದು ನಮಗೆ 1200 ಹೇಳಿದ್ರಂತೆ, 800 ರೂಪಾಯಿ ಮಾಡಿ ತಂದಿದ್ದಾರೆ. ನಾನು ಹೋಗಿದ್ದರೆ ಇನ್ನೊಂದು ಸ್ವಲ್ಪ ಬಾರ್ಗಿನ್ ಮಾಡಿ ಕಡಿಮೆಗೆ ತರ್ತಾ ಇದ್ದೆ, ಬಟ್ ನಮ್ಮ ಮನೆಯವರು ಅಷ್ಟು ಮಾತ್ರ ಮಾಡಿ ತಂದಿದ್ದಾರೆ. ಸೊ ಮನೆಗೆ ಬಂದು ನಾನು ಎಲ್ಲ ಕೆಲಸ ಅಂದರೆ ಸ್ಟ್ಯಾಂಡ್ ಎಲ್ಲ ಒಂದು ಹತ್ರ ಇಟ್ಬಿಟ್ಟು ಇವಾಗ ರೇಷನ್ ಖಾಲಿಯಾಗಿತ್ತು ಮನೆಯಲ್ಲಿ. ಸೊ ರೇಷನ್ ಎಲ್ಲ ತೊಗೊಂಬಂದೆ, ನಮ್ಮ ಅಂಗಡಿ ಹತ್ರನೇ ತೊಗೊಂಡೆ. ಇದೆಲ್ಲ ನಮ್ಮ ಅಂಗಡಿಯಲ್ಲಿ ಏನು ಸಿಗೋದಿಲ್ಲ ರೇಷನ್ ಐಟಮು, ಇನ್ನು ಬೇರೆ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಇನ್ನೇನು ಇವಾಗ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ, ತುಂಬಾ ತೆಂಗಿನಕಾಯಿದೆಲ್ಲ ತುಂಬಾ ರೇಟ್ ಆಗಿಬಿಟ್ಟಿದೆ. 80 ರೂಪಾಯಿ ಕೆಜಿ, 2 ಕಾಯಿ ಬರ್ಬೋದು ಮೋಸ್ಟ್ಲಿ ಚಿಕ್ಕ ಚಿಕ್ಕದು. ಸೊ ಅದಕ್ಕೋಸ್ಕರ ನಾನು ಇವಾಗಿಂದನೇ ಸ್ವಲ್ಪ ಕಾಯಿ ಮತ್ತು ಒಣಕೊಬ್ಬರಿ ಅದೆಲ್ಲನೂ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಏನಾನ ಬಂದರೆ ಇನ್ನೂ ಜಾಸ್ತಿ ಆಗುತ್ತೆ ರೇಟು, ಅದಕ್ಕೋಸ್ಕರ. ಸೊ ಈ ರೀತಿಯಾಗಿ ನಾವು ಫಸ್ಟೇ ತೆಗೆದಿಟ್ಕೊಂಡ್ಬಿಟ್ರೆ ನಮಗೊಂದು ಸ್ವಲ್ಪ ಕಾಸು ಕಡಿಮೆ ಬೀಳ್ಬೋದು. ಅದಕ್ಕೋಸ್ಕರ ನಾನು ಫಸ್ಟೇ ಈ ರೀತಿಯಾಗಿ ಎಲ್ಲನೂ ಅಡುಗೆಗೆ ಅಂತೇಳಿ ತೆಗೆದು ಎತ್ತಿಕೊಳ್ತಾ ಇದ್ದೀನಿ. ಬಾಟ್ಲು ಕೂಡ ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಆಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಸೊ ಬಾಟ್ಲಲ್ಲೆಲ್ಲನೂ ಸೆಟ್ ಮಾಡ್ಕೋಬೇಕು. ಮತ್ತು ಕಾಯಿ ನಮ್ಮ ಮನೆಯವ್ರು ಕಟ್ ಮಾಡಿಸ್ಕೊಂಡ್ ಬಂದಿರಲಿಲ್ಲ. ಈ ಥರ ಒಣಗಿರೋ ಕೊಬ್ಬರಿನ ಒಂದೊಂದು ಸರಿ ಯೆಲ್ಲೋ ಕಲರಾಗಿ ಹಾಳಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದ್ಸರಿ ಕಟ್ ಮಾಡಿ ನೋಡಿದ್ದೀನಿ, ಎಲ್ಲ ತುಂಬಾ ಚೆನ್ನಾಗಿತ್ತು ಕೊಬ್ಬರಿ. ಒಣಗಿದ ಕೊಬ್ಬರಿ ಅಂದರೆ ಈ ರೀತಿ ಇರಬೇಕು, ಅವಾಗ ನಾವು ಎಷ್ಟು ದಿವಸ ಇಟ್ಟರು ಕೂಡ ಹಾಳಾಗೋದಿಲ್ಲ. ನಾನು ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ಮಾಡಿ ಕವರಲ್ಲಿ ಕಟ್ಟಿಟ್ಟಿದ್ದೀನಿ. ಇನ್ನು ನಾಳೆ ಹಂಗೆ ನಾನು ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ತೀನಿ. ಏನಾನ ಸ್ವೀಟ್ ಮಾಡಿದಾಗ ನಮಗೆ ಕಾಯಿ ಬೇಕಾಗಿರುತ್ತೆ, ಇಲ್ಲ ಹಬ್ಬಕ್ಕೆ ಕಾಯಿ ಒಬ್ಬಟ್ಟಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂಥೇಳಿ ನಾನು ಇವಾಗ ತೊಗೊಂಡಿದ್ದೀನಿ. ನೀವು ಕಾಯಿ ಏನಾನ ತಗೊಳ್ಳೋಗಿದ್ರೆ ಇವಾಗೇ ತೆಗೆದಿಟ್ಕೊಳ್ಳಿ, ಯಾಕಂದರೆ ತುಂಬಾ ರೇಟ್ ಆಗಿದೆ. 80 ರೂಪಾಯಿ ಆಗಿದೆ, 60 ರೂಪಾಯಿ ಇತ್ತು. ಇವಾಗ ಒಂದು ವಾರದಲ್ಲೇ 80, 85 ಆಗಿದೆ. ಮೋಸ್ಟ್ಲಿ 100 ರೂಪಾಯಿಗೆ ಹೋಗ್ಬೋದೇನೋ ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ. ಅಂದರೆ ಇಲ್ಲೇ ಹತ್ತಿರದಲ್ಲೇ ಹೋಲ್ಸೇಲ್ ಅಂಗಡಿ ಇರೋದ್ರಿಂದ ನಮ್ಮ ಅಂಗಡಿ ಹತ್ರ, ಅದಕ್ಕೋಸ್ಕರ ನಾವು ಹೋಗಿ ಕೇಳ್ತಾ ನಮ್ಮ ಮನೆಯವ್ರ ಮನೆಗೆ ಅಂತೇಳಿ ಕೇಳ್ಕೊಂಬರ್ತಾರೆ. ಅಲ್ಲಿ 80 ರುಪೀಸ್, 85 ರುಪೀಸ್ ಇರುತ್ತೆ ಕಾಯಿ ಬೆಲೆ. ಹಾಗಾಗಿ ನಾವು ಒಂದು ಸ್ವಲ್ಪ ಕಡಿಮೆ ಸಿಕ್ಕಿದಾಗ ಒಂದು 5 ಕೆಜಿ ತಂದು ಇಟ್ಕೋಬೇಕು. ಸೊ ನಾನು ಒಂದು 5 ಕೆಜಿ ತರಿಸಿ ಮನೆಗೆ ತಗೊಳ್ತೀನಿ. ಸೊ ಎಲ್ಲದಕ್ಕೂ ಕಾಯಿ ಅಂತೂ ಬೇಕೇ ಬೇಕಾಗಿರುತ್ತೆ, ಅಡುಗೆಗಂತೂ ಕಾಯಿ ಇಲ್ಲ ಅಂದರೆ ಆಗೋದೇ ಇಲ್ಲ. ಇನ್ನು ನಮ್ಮ ಮನೇಲಿ ನಾವು ಕಾಯಿಗಳು ಜಾಸ್ತಿ ಯೂಸ್ ಮಾಡ್ತೀವಿ ಅಡುಗೆಗೆಲ್ಲ.
ಬಾಟ್ಲೆಲ್ಲನೂ ನಾನು ಹಿಂದಿನ ದಿವಸನೇ ಎಲ್ಲ ತೊಳೆದು ಒಣಗಾಕಿದ್ದೆ, ಎಲ್ಲ ಖಾಲಿನೇ ಇತ್ತು. ಅದಕ್ಕೆ ತಂದಿರೋಂಥ ರೇಷನ್ ಎಲ್ಲ ಜೋಡಿಸ್ಕೊಂಬಿಡೋಣ ಅಂಥೇಳಿ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ರೇಷನ್ ಹಾಕ್ಕೊಂಬಿಟ್ರೆ ಕೆಲಸ ಈಸಿ ಆಗುತ್ತೆ. ಇನ್ನು ನೆಕ್ಸ್ಟು ನನಗೆ ಗುರುವಾರ ಲೀವ್ ಬರೋ ಅಷ್ಟರಲ್ಲಿ ಒಂದು ಕಡೆಯಿಂದ ನಾನು ಇವಾಗಿಂದನೇ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಗುರುವಾರ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗಲಿ, ಒಂದು ಸ್ವಲ್ಪ ಹೊತ್ತು ನಾವು ಕೂತ್ಕೋಬೋದು, ಮನೇಲಿ ಇದ್ದಂಗೆ ಅನಿಸಲ್ಲ ನನಗೆ. ಅದಕ್ಕೋಸ್ಕರ ನಾನು ಅಂಗಡಿಯಿಂದ ಬರ್ತಾ ಒಂದು ಸ್ವಲ್ಪ ಸ್ವಲ್ಪ ಕೆಲಸ, ನಮ್ಮ ಮನೆಯವ್ರು ಅಡುಗೆ ಮಾಡಿಕೊಂಡ್ರೆ ನಾನು ಈ ಕಡೆ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಆವಾಗ ನಾವು ಸ್ವಲ್ಪ ಹೊತ್ತಾದರೂ ಫ್ರೀಯಾಗಿರ್ಬೋದು ಅನ್ನೋದಕ್ಕೋಸ್ಕರ ಈ ರೀತಿ ನಾನು ಯಾವಾಗೂ ಪ್ಲ್ಯಾನ್ ಮಾಡ್ಕೊತೀನಿ. ಸೊ ಯಾವತ್ತೂ ಪ್ಲ್ಯಾನ್ ಮಾಡ್ದಿರೋ ದಿವಸ ಅಂತೂ 7 ಗಂಟೆವರೆಗೂ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ ಗುರುವಾರ ರಜೆ ಇರೋ ದಿವಸ. ಇನ್ನು ಜಾಸ್ತಿ ಏನಾದರೂ ಸ್ವೀಟ್ ಮಾಡಬೇಕು ಅಂದರೆ ನಾನು ಬೆಲ್ಲದೇ ಜಾಸ್ತಿ ಮಾಡ್ತೀನಿ. ಅಮ್ಮಗೆ ಶುಗರ್ ಇರೋದ್ರಿಂದ ಜಾಸ್ತಿ ಸ್ವೀಟ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಬೆಲ್ಲನೇ ತಂದು ಯಾವಾಗೂ ಇಟ್ಟಿರ್ತೀನಿ. ಮತ್ತು ಮೈದಾ ಕೂಡ ನಾನು ಯಾವತ್ತೂ ಅಷ್ಟು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತು ಮಾತ್ರ ಮೈದಾ ಯಾವಾಗನ ಮನೇಲಿದ್ದಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂಥೇಳಿ ಮೈದಾನು ತರಿಸಿ ಇಟ್ಟಿದ್ದೀನಿ. ಮತ್ತು ಹಾಗೆ ನಾನು ಪರೋಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವಾಗ ಮಾಡ್ತೀನೋ ಆವಾಗ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ಕಿಚನ್ ಎಲ್ಲ ಫುಲ್ ಗಲೀಜಾಗಿತ್ತು, ಹಾಗಾಗಿ ನಾನು ಫಸ್ಟ್ ಡಬ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲೆಲ್ಲ ಒರೆಸ್ಬಿಟ್ಟು ಆದಮೇಲೆ ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಒಂದೊಂದು ಕೆಲಸನ ಮುಗಿಸ್ಕೋತಾ ಇದ್ದೀನಿ.
ಸ್ಟ್ಯಾಂಡ್ ತಂದಿರೋದಕ್ಕೆ.
ಎಷ್ಟೊಂದು ಯೂಸ್ಫುಲ್ ಆಗ್ತಾ ಇದೆ ನನಗೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗೋದು ವಿಡಿಯೋಗಳೆಲ್ಲ ಮಾಡ್ಕೊಳ್ಳೋದಕ್ಕೆ. ಒಂದು ಕೈಲಿ ನಾನು ಕೆಲಸ ಮಾಡಿಕೊಂಡು ಒಂದು ಕೈಲಿ ಫೋನ್ನ ಇಟ್ಕೊಂಡಿರ್ಬೇಕಾಗಿತ್ತು. ಇವಾಗ ನಾನು ಒಂದತ್ರ ಫೋನು ಸ್ಟ್ಯಾಂಡಲ್ಲಿ ಹಾಕಿಬಿಟ್ಟು ಸೊ ಅದ್ರ ಪಾಡಿಗೆ ಅದು ರೆಕಾರ್ಡಿಂಗ್ ಆಗ್ತಾ ಇರುತ್ತೆ, ನಾನು ಕೆಲಸಗಳನ್ನ ಮಾಡ್ಕೋಬೋದು, ನನ್ನ ವಿಡಿಯೋ ಕೂಡ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎಷ್ಟೋ ದಿವಸದಿಂದ ಅಂದ್ಕೊಂಡಿದ್ದೆ ತರಿಸ್ಬೇಕು ತರಿಸ್ಬೇಕು ಅಂಥೇಳಿ. 6-7 ತಿಂಗಳೇ ಆಗೋಯ್ತು ನಾವು ಈ ಮನೆಗೆ ಬಂದು. ಸೊ ಇಲ್ಲಿವರೆಗೂ ತರ್ಸೋಕ್ಕಾಗಿರಲಿಲ್ಲ, ಇವತ್ತು ತರಿಸಿದ್ದೀನಿ. ಸೊ ಫೈನಲಿ ತರಿಸಿ ಅದರಲ್ಲೇ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಇನ್ನು ತುಂಬಾ ಕೆಲಸ ಇದೆ ನನಗೆ ಕಿಚನಲ್ಲಿ ಎಲ್ಲ ಒಂದು ಕಡೆಯಿಂದ ನಾನು ಕ್ಲೀನಿಂಗ್ನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ನನಗೆ ಗುರುವಾರ ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಯುತ್ತೆ. ಇನ್ನು ನಾನು ಕಬೋರ್ಡ್ ಕೂಡ ಕ್ಲೀನ್ ಮಾಡೋದಿದೆ. ಕಬೋರ್ಡ್ ನೀವೆಲ್ಲ ಗೊತ್ತೇ ಇರುತ್ತೆ, ನಮ್ಮ ಮನೆಯಲ್ಲಿ ಯಾವಾಗೂ ಅಷ್ಟೇ ಒಂದು ವಾರ ಕ್ಲೀನಾಗಿದ್ದರೆ ಹೆಚ್ಚು. ಸೊ ನಾನು ಕೂಡ ಕೆಲವೊಂದು ಸರಿ ಕೋಪ ಬಂದು ಕ್ಲೀನ್ ಮಾಡೋದೇ ಬಿಟ್ಬಿಟ್ಟಿರ್ತೀನಿ. ಇನ್ನು ಗುರುವಾರ ಬಂದರೆ ನನಗೆಲ್ಲ ಕ್ಲೀನಾಗಿರಬೇಕು, ಒಂದು ಕಡೆಯಿಂದ ಮನೆ ನೀಟಾಗಿರಬೇಕು. ಅದಕ್ಕೋಸ್ಕರನೇ ನೋಡಿ ಎಲ್ಲ ಕೆಲಸನೂ ಒಂದೊಂದಾಗಿಯೇ ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ಗುರುವಾರ ಅಷ್ಟರಲ್ಲಿ ನನಗೆ ಎಲ್ಲ ಫೈನಲಿ ಕೆಲಸಗಳೆಲ್ಲ ಮುಗಿದು ನಾನು ಆರಾಮ್ಸೆ ಇರ್ಬೋದು. ಬೆಳಗ್ಗೆ ಎದ್ದ ಕೂಡಲೇ ನಾನು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡ್ಕೋಬೋದು ಗುರುವಾರ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಫಸ್ಟೇ ಡೈಲಿ ಕ್ಲೀನಿಂಗ್ ಮಾಡ್ಕೊತಾ ಇರ್ತೀನಿ. ಬಟ್ ಪೂರ್ತಿ ಡೀಪ್ ಕ್ಲೀನಿಂಗ್ ನಾನು ಪ್ರತಿ ತಿಂಗಳಲ್ಲೂ ಕ್ಲೀನಿಂಗ್ನ ಮಾಡ್ಕೋತೀನಿ. ಇನ್ನು ದೇವರ ಸಾಮಾನೆಲ್ಲ ತೊಳೆಯೋದೆಲ್ಲ ತುಂಬಾ ಬಾಕಿ ಇದೆ.
ಸೊ ಇವತ್ತು
ಪೂರ್ತಿಯಾಗಿ ಕ್ಲೀನಿಂಗೇ ಆಯಿತು. ಅಂಗಡಿ ಮನೆ ಎರಡೂ ರೂಟೀನ್. ಇವತ್ತು ಜಾಸ್ತಿ ಅಂಗಡಿದೇ ವಿಡಿಯೋನ ಮಾಡಿದ್ದೆ. ಮನೆಗೆ ಬಂದಮೇಲೆ ಈ ಬೇಳೆಗಳನ್ನ ಹಾಕ್ಕೊಳ್ಳೋದು, ಇದೆಲ್ಲ ಡಬ್ಬಕ್ಕೆ ಸ್ಟೋರ್ ಮಾಡೋದೇ ಆಯಿತು. ಸೊ ಈ ರೀತಿಯಾಗಿ ಸಿಂಪಲಾಗಿ ಜೋಡಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ, ಅದೆಲ್ಲ ಮಾಡಿಬಿಟ್ಟು ನಾನು ಫೈನಲಿ ನೆಕ್ಸ್ಟ್ ವ್ಲಾಗ್ ತೋರಿಸ್ತೀನಿ. ಸೊ ಇವತ್ತಿನ ಅಂಗಡಿ ಮನೆ ಬ್ಲಾಗ್ ಸೊ ಈ ಥರ ಇತ್ತು. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.